ಲೋಗೋ ಲೋಗೋ
ಯಾವ ಕಾರಣಕ್ಕೂ ಅವರು ಪಕ್ಷ ಬಿಟ್ಟೋಗೋ ಪ್ರಶ್ನೆ ಉದ್ಭವ ಆಗೋದಿಲ್ಲ, ನಾ ಪಕ್ಷ ಬಿಡೋದಿಲ್ಲ ಅನ್ನೋ ಭರವಸೆನ ಕೊಟ್ಟಿದ್ದಾರೆ.
ಕೊಡಿ ಲೋಗೋ ಕೊಡಿ.
ಇವತ್ತು ನಡೆದಂಥ ಚರ್ಚೆ ಇಷ್ಟೇ. ಸೊ ಒಟ್ಟಿಗೆ ಇರ್ತೇವೆ, ಪಕ್ಷ ಬಿಡೋಲ್ಲ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದಿದೆ ನಮ್ಮೆಲ್ಲ ಸ್ನೇಹಿತರ ಜೊತೆಗೆ. ಅದು ಒಪ್ಕೊಂಡಿರೋದು ತುಂಬ ಸಂತೋಷ. ಅವ್ರ ಪಕ್ಷದಲ್ಲಿ ಇದ್ದರೆ ದೊಡ್ಡ ಶಕ್ತಿ ನಮಗೆ. ಪಕ್ಷದಲ್ಲಿ ಇರ್ತೀವಿ ಅಂತ ಒಪ್ಕೊಂಡಿರೋದ್ರಿಂದ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಕ್ರಮೇಣ.
ಜರ್ಕ್ರಮ. ಲೋಗೋ ಲೋಗೋ
ಯಾವ ಕಾರಣಕ್ಕೂ ಅವರು ಪಕ್ಷ ಬಿಟ್ಟೋಗೋ ಪ್ರಶ್ನೆ ಉದ್ಭವ ಆಗೋದಿಲ್ಲ, ನಾ ಪಕ್ಷ ಬಿಡೋದಿಲ್ಲ ಅನ್ನೋ ಭರವಸೆನ ಕೊಟ್ಟಿದ್ದಾರೆ.
ಕೊಡಿ ಲೋಗೋ ಕೊಡಿ.
ಇವತ್ತು ನಡೆದಂಥ ಚರ್ಚೆ ಇಷ್ಟೇ. ಸೊ ಒಟ್ಟಿಗೆ ಇರ್ತೇವೆ, ಪಕ್ಷ ಬಿಡೋಲ್ಲ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದಿದೆ ನಮ್ಮೆಲ್ಲ ಸ್ನೇಹಿತರ ಜೊತೆಗೆ. ಅದು ಒಪ್ಕೊಂಡಿರೋದು ತುಂಬ ಸಂತೋಷ. ಅವ್ರ ಪಕ್ಷದಲ್ಲಿ ಇದ್ದರೆ ದೊಡ್ಡ ಶಕ್ತಿ ನಮಗೆ. ಪಕ್ಷದಲ್ಲಿ ಇರ್ತೀವಿ ಅಂತ ಒಪ್ಕೊಂಡಿರೋದ್ರಿಂದ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಕ್ರಮೇಣ.
ಜರ್ಕ್ರಮ.
ಅಲ್ಲ, ಸೋಮಣ್ಣ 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 ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಬರ್ದಿದ್ದೇಕಲ್ರ ನಮ್ಗೆ ತೆಗಿಯಕ್ಕೆ.
ಏ ಎಲ್ಲಾರು ಅದ್ಯಾಕೆ ಹಂಗಂತೀರಾ?
ತಿಂಡಿ ತಿಂದ್ಕೊಂಡು ಸಾಹೇಬ್ರು, ಇಡೀ ಇಂಡಿಯಾದಲ್ಲಿ ಯಾರಾದರೂ ಗುಡ್ ಪಾರ್ಲಿಮೆಂಟೇರಿಯನ್ ಇದ್ರೆ ಅದು ಮಾಧುಸ್ವಾಮಿನ ಬಗ್ಗೆ ನನ್ನ ತಮ್ಮಂಗೆ ಹೇಳ್ತಿದ್ರು.
ನಾವು ನಾಲ್ಕೇ ಜನ ಇದ್ದರು ಸರ್ ಊಟ ಮಾಡ್ಕೊಂಡು.
ರೇಸಲ್ಲಿ ನಿರೀಕ್ಷೆಗಿಂತ ಕುದುರೆ ಜಾಸ್ತಿ ಓಡ್ಬಿಟ್ರೆ ರೇಸಿಂದ ಆಚೆ ತೆಗೆದ್ಬಿಟ್ಟು ವೀರ್ಯ ತೆಗಿಯಕ್ಕೆ ಇಟ್ಬಿಡ್ತಾರೆ. ನಮ್ಮ ಸ್ಥಿತಿಗಾಗಿ ರೇಸಿಂದ ಆಚೆ ತೆಗೆದು ಸೆಮನ್ ಕಲೆಕ್ಷನ್ಗೆ ಇಟ್ಕೊಳ್ಳೋರು.
ಒಳ್ಳೆ ಓರಿ ಅಂತ.
ಒಳ್ಳೇದು.